ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಈ ಭೂಮಿಯ ಮೇಲೆ ಬದುಕ್ತಕ್ಕಂಥವರೆಲ್ಲರೂ ಎಲ್ಲ ಜೀವಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಬದುಕಲು ಕಲಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಣ್ಣ ಬಸವಣ್ಣನವರು ಇಂತಹ ಒಂದು ವಿಶೇಷ Anubhava mantapa ಸ್ಥಾಪನೆ ಮಾಡುವ ಅವಶ್ಯಕತೆ ಯಾಕೆ ಬಿತ್ತು? ಅಂದು ರಾಜರ ಆಡಳಿತದಲ್ಲೇ ಎಷ್ಟೊಂದು ಗುಲಾಮಗಿರಿ ಇತ್ತು. ಇವಾಗ ಪ್ರಜಾಪ್ರಭುತ್ವದಲ್ಲಿ ನಾವು ನೋಡ್ತಾ ಇದ್ದೀವಿ, ಅದಕ್ಕಿಂತ ಹೆಚ್ಚು ಗುಲಾಮಗಿರಿ ಇದೆ. ಪ್ರತಿಯೊಂದು ರಾಜಕಾರಣಿಗಳು, ಪ್ರತಿಯೊಬ್ಬರು ಧರ್ಮದ ಹೆಸರಿನ ಮೇಲೆ ಮೆರಿತಕ್ಕಂಥ ಗುರುಗಳು ಬರೀ ತಮ್ಮ ತಮ್ಮ ಸ್ವಾರ್ಥನ ಬಯಸಿಕೊಳ್ತಾ ಇದ್ದಾರೆ. ಈ ಜನರಿಗೆ ನಿಜವಾಗಿರ್ತಕ್ಕಂಥ ಜ್ಞಾನ ಬಸವಣ್ಣನವರು ಅಂದು ಕೊಟ್ಟರು. ಹಾಂ, ನಿಮ್ಮ ನಿಮ್ಮ ದೇಹಗಳೇ ನಿಮಗೆ ದೇವಾಲಯವಪ್ಪ, ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯಾಗಿಟ್ಟುಕೊಂಡು ಸಮಾನತೆಯಿಂದ ಬದುಕಲು ವಚನಗಳನ್ನು ಕೊಟ್ಟಿದ್ದರಲ್ಲ. ಇವತ್ತ ಮತ್ತೆ ಅಂತಹ ಒಂದು ಅವತ್ತ ಶರಣರ ವಚನಗಳನ್ನು ಸುಡುವುದಾಗಲಿ, ಶರಣರ ಹತ್ಯೆಯನ್ನು ಮಾಡ್ತಕ್ಕಂಥದ್ದಾಗಲಿ, ಅವೆಲ್ಲ ಇತಿಹಾಸದಲ್ಲಿ ಸಿಗುತ್ತವೆ ವಚನಗಳಲ್ಲಿ. ಈಗ ಮತ್ತೆ ಕೂಡ ಈಗ ಪ್ರಜಾಪ್ರಭುತ್ವ ಇದ್ದರೂ ಕೂಡ ಬೇರೆ ರೀತಿಯಿಂದ ಈ ಲಿಂಗಾಯತ ರಾಜಕಾರಣಿಗಳನ್ನು ಹಿಡಿದುಕೊಂಡು ಮತ್ತೆ ಒಂಥರ ಬಸವಣ್ಣನವರ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಒಂದು ಷಡ್ಯಂತ್ರ, ಕುತಂತ್ರ ನಡೀತಾ ಇದೆ ಅಂತೇಳಿ ನಮ್ಗೆ ಬಯಲಾಗ್ತಾ ಇದೆ. ಆ ಕಾರಣಕ್ಕಾಗಿ ಇವರು ಏನೇ ಮಾಡಿದ್ರು ಕೂಡ ಕೂಡ ವಚನಗಳಲ್ಲಿ ಎಲ್ಲವನ್ನು ಸಿಗುತ್ತವೆ. ಅವರು ಏನು ಬಯಸುತ್ತಾರೆ, ಬಸವಣ್ಣನವರ ತತ್ವ ಏನು ಹೇಳುತ್ತದೆ, ಶರಣರ ತತ್ವ. ಇವಾಗ ಒಂದು ಸತ್ಯಕ್ಕರವರ ವಚನ: ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪ ಆರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಗಳಿಗೆ ಎರಗದಿಪ್ಪುದೇ ನಿತ್ಯ ನೇಮ ಕಾಣಿರಣ್ಣ ಶಂಭು ಜಕ್ಕೇಶ್ವರ ಲಿಂಗದಲ್ಲಿ. ನಾಮ ಅಂಕಿತ ಸತ್ಯಕ್ಕ ಶರಣರದು. ಅವರು ಕಸ ಗೂಡಿಸ್ತಕ್ಕಂಥ ಕಾಯಕ ಮಾಡಿದ್ರು ಕೂಡ ಒಂದು ಕೂದಲು ಎಳೆನೂ ಕೂಡ ಸುಳ್ಳು, ಅಸತ್ಯ, ಏನು ಇವೆಲ್ಲವನ್ನು ಬಿಟ್ಟು ಸತ್ಯದ ಮಾರ್ಗದಿಂದ ದೇವರು ಕೊಟ್ಟಿರ್ತಕ್ಕಂಥ ಕಸ ಗುಡಿಸುವ ಕೆಲಸದಿಂದ ಅವರು ಎಂತಹ ನೆಮ್ಮದಿಯಿಂದ ಬದುಕಿರಂತಕ್ಕಂಥದ್ದು ಇವತ್ತಿನ ಎಲ್ಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶದ ಎಲ್ಲ ಮಠಾಧೀಶರು ಅರಿತುಕೊಳ್ಳಬೇಕು. ಪರಧನ, ಪರಸ್ತ್ರೀ, ಪರ ದೈವಗಳು, ಇವೇನು ನೀವು ಪೂಜೆಗಳು ಮಾಡಿಸ್ತಾ ಇದ್ರಲ್ಲ ನೂರಾರು, ಇವು ಯಾವ ಹೊರಗಿಂದ ಇವೆಲ್ಲಕ್ಕೂ ಬಿಟ್ಟವನೇ ನಿಜವಾಗಿರ್ತಕ್ಕಂತಹ ಶಿವಭಕ್ತ, ಲಿಂಗಭಕ್ತ ಎಂದು ಹೇಳ್ತಾರೆ ನಮ್ಮ ಸತ್ಯಕ್ಕರವರು. ಹಾಂ, ಆ ಹೊರಗಿಂದವೆಲ್ಲ ಬಿಟ್ಟು ಕೊಟ್ಟವನೇ ನಿಜವಾಗಿರ್ತಕ್ಕಂಥ ಅವನು ಅಂತರಂಗದಲ್ಲಿಯೇ ದೇವರ ದರ್ಶನ ಮಾಡಿಕೊಳ್ಳಬಹುದು ಎಂದು ಹೇಳ್ತಾರೆ ನಮ್ಮ ಬಸವ ಕಲ್ಯಾಣದ ಶರಣರು. ಇನ್ನೊಂದು ಬಸವಣ್ಣನವರ ವಚನ, ವೇದ ಶಾಸ್ತ್ರದವರ ಹಿರಿಯರೆನ್ನೇನು, ಮಾಯಾ ಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೇನು. ಇವರು ಹಿರಿಯರುಗಳೇ, ಇವರು ಹಿರಿಯರುಗಳೇ ಆ ಯಾಗ ನಟ್ಟು ವಿಗಪಾಣರು, ಇದಕ್ಕಿಂತ ಅಧಿಕ ಸಾಧಿಸಿದವರೇನು ಕಿರಿಯರೇ? ಆ ಇಂತು ವಿದ್ಯಾ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳು ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು, ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು. ಗಡ್ಡ ಬಿಟ್ಟುಕೊಂಡು ಕಾವಿ ಬಟ್ಟೆ ತೊಟ್ಟುಕೊಂಡು ಏನು ಗುಡ್ಡ ಏರಿ ಹೋಗಿದವರಲ್ಲ ನಮ್ಮ ಶರಣರು. ಇದೇ ಬಸವ ಕಲ್ಯಾಣ, ಇದೇ ಬಸವ ಕಲ್ಯಾಣ, ಇದೇ ಬಸವ ಕಲ್ಯಾಣರ ಜನರ ಮಧ್ಯೆ ಅವರು ಜೀವನವನ್ನು ಪಾವನ ಮಾಡಿಕೊಳ್ಳುವುದರ ಜೊತೆಗೆ ಇಡೀ ಮುಂದಿನ ಲೋಕ ಎಲ್ಲ ಚೆನ್ನಾಗಿ ಬದುಕಲಿ, ಸತ್ಯದಿಂದ ಬದುಕಲಿ ಎಂದು ಕೊಟ್ಟಿದ್ದಾರಲ್ಲಪ್ಪ. ಹಾ, ಇವತ್ತೇನು ನಿನ್ನೆ ಹುಬ್ಬಳ್ಳಿಯಲ್ಲಿ ಅಷ್ಟೊಂದು ಜನ ಸೇರಿದ್ರಲ್ಲ, ಒಬ್ಬರು ಕೂಡ ಬಸವಣ್ಣನರ ವಿಚಾರಗಳ ಬಗ್ಗೆ ಏನಾರ ಮಾತಾಡ್ತಾ ಇದ್ದೀರಾ? ಆ ಕೆಲವು ಲಿಂಗಾಯತ ರಾಜಕಾರಣಿಗಳು ಸೇರಿಕೊಂಡು ಮತ್ತೆ ತಮ್ಮ ರಾಜಕಾರಣಿಗಳನ್ನೇ ತಮ್ಮ ಸ್ವಾರ್ಥಕ್ಕಾಗಿಯೇ ಬಯಸಿ ಕುಂತವರು ನೀವೆಲ್ಲರೂ ಇದ್ದೀರಿ ಅಂದು ಕಂಡು ಬರ್ತಾ ಇದೆ. ಎಷ್ಟು ಜನ ಹಣಿ ಮೇಲೆ ವಿಭೂತಿ ಹಚ್ಕೊಂಡ್ರಿ, ಎಷ್ಟು ಜನ ಕೊರಳಲ್ಲಿ ರುದ್ರಾಕ್ಷಿ ಹಾಕಿಕೊಂಡು ಲಿಂಗ ಧರಿಸಿಕೊಂಡ್ರಿ ಹೇಳೋಣ ನೋಡೋಣ. ನೀವು ಲಿಂಗಾಯತ ಧರ್ಮ, ಬಸವಣ್ಣನ ಧರ್ಮ ಉಳಿಸ್ತಕ್ಕಂಥ ಜನ ಇದ್ರಾ? ಆ ಅಂದು ಬಡವರು, ಕೂಲಿ ಕಾರ್ಮಿಕರು, ಉದ್ಯೋಗಿಗಳು, ಉತ್ಪಾದಕ ವರ್ಗದವರು ಕಟ್ಟಿದ ಧರ್ಮ ಇದೆ, ನಿಮ್ಮಂಥವ್ರಲ್ಲ. ಇವತ್ತು ಕೂಡ ನಾನು ಸತ್ಯ ಹೇಳ್ತಾ ಇದ್ದೀನಿ, ಈ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಇಡೀ ತೆಲಂಗಾಣ, ಮಹಾರಾಷ್ಟ್ರ ಎಲ್ಲರೂ ಬಸವಣ್ಣನ ಮರ, ಅದು ಒಂದು ದೊಡ್ಡ ಮರ, ಹಣ್ಣಿನ ಮರ ಅಂತ ತಿಳ್ಕೊರಿ. ಆ ಮರದ ನೆರಳಿನಲ್ಲಿ ನಾವು ನೆರಳು ಪಡೆಯಬಹುದು, ಹಣ್ಣನ್ನು ಪಡೆಯಬಹುದು, ಜ್ಞಾನನೂ ಪಡೆಯಬಹುದು. ಇವರೆಲ್ಲರಿಗೂ ಬಿಟ್ಟು ಕೊಡಬೇಕು. ಯಾಕಂದರೆ ಇವರು ಆವಾಗಲೂ ಕೂಡ ಅಷ್ಟೊಂದು ಪಾಪದ ಕೆಲಸ ಮಾಡಿದಾರಲ್ಲ, ಅವರೇ ಇವತ್ತು ಅದೇ ಮಾಡ್ತಾ ಇದ್ರೆ ಮತ್ತು ಹಾಂ ವೀರಶೈವ ಹಿಂದೂ ಅದು ಏನಪ್ಪ ಏನು ಹೇಳ್ತಾ ಇದ್ರಿ? ವಚನಗಳಲ್ಲಿ ಅಲ್ಲಿರುವುದೇ ಬೇರೆ, ನೀವೆಲ್ಲ ಹೇಳೋದೇ ಬೇರೆ ಆಗ್ತಾ ಇದೆ. ನಾನೇನು ಹೆಚ್ಚು ಶಾಲೆ ಕಲ್ತಿಲ್ಲ, ಆದರೂ ಕೂಡ ನನಗೆ ಕನ್ನಡದ ವಚನಗಳು ಇಪ್ಪತ್ತಾರು ವರ್ಷಗಳ ಹಿಂದೆ ನನಗೆ ಗೊತ್ತಾಗ್ಬಿಟ್ಟು ಅವಾಗೇ ಬಿಟ್ಟಿದ್ದು ನಾನು. ಒಂದು ಕೂದಲು ಎಳಿನೂ ನೀವು ಇದೆಲ್ಲ ನಿಮ್ಮ ಏನೇನು ಸುಳ್ಳು ಒಳ್ಳು ಪಳ್ಳು ಹಬ್ಬಗಳು ಹೇಳಿರಿ, ಮೂಢರೂಢಿಗಳು ಹೇಳಿರಲ್ಲ, ಇಪ್ಪತ್ತಾರು ವರ್ಷದ ಹಿಂದೆ ಕಸದ ತೊಟ್ಟಿಲಿ ಹಾಕಿಬಿಟ್ಟಿನಿ. ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ, ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ತೊಂಬತ್ತೇಳು ಪರ್ಸೆಂಟ್ ವರ್ಗದವರು, ದುಡಿಯೋ ವರ್ಗದವರು, ಉತ್ಪಾದಕ ವರ್ಗದವರು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಒಕ್ಕಲಿಗ ಮುದ್ದಣ್ಣ, ಮಡಿ ಇವೆಲ್ಲ ಶರಣರು, ತುರುಗಾಯಿ ರಾಮಣ್ಣ, ನೂಲಿ ಚಂದಯ್ಯ, ಹಡಪದಪ್ಪಣ್ಣ, ಸಿದ್ದರಾಮೇಶ್ವರವರು, ಏನು ಕುಂಬಾರಗುಂಡಯ್ಯ, ಇವರೆಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ್ತ. ಈಗನೂ ಕೂಡ ಸಮಯ ಮಿಂಚಿಲ್ಲ. ನೀವು ಯಾವುದೇ ಕಾಯಕ ಮಾಡಿರಿ, ಧರ್ಮದ ಕಾಲಂನಲ್ಲಿ ಲಿಂಗಾಯತ್ತಂತೆ ಬರೆಸಿರಿ, ಅಥವಾ ಧರ್ಮದ ಕಾಲಂ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇತರ ಅಂತ ಹೇಳಿ ಬರೆದ ಜಾಗದಾಗ ಲಿಂಗ ಆಯತ ಅಂತ ನೀವು ಬರೆಸಿದ್ರಂದ್ರೆ, ಈಗ ನೋಡಿ ಇಪ್ಪತ್ತಾರು ವರ್ಷ ಹಿಂದೆ ನಾನು ದುಶ್ಚಟ, ದುರ್ಗುಣ, ಅದು ಇದು ಏನು ಮೂಢನಂಬಿಕೆ, ದೇವರು ದಿಂಡ್ರ ಬಗ್ಗೆ ಹಾಳಾಗಿ ಹೋಗ್ತಾ ಇದ್ದೀನಿ. ಈಗ ನೋಡಿ, ಈ ವಚನಗಳು ಓದಿದ ಬಳಿಕ ಜೀವನೇ ಪರಿವರ್ತನೆ, ಸರಳ ಜೀವನ ಅದೇ. ನಮಗೆ ಬಸವಣ್ಣನವರು ಅವಾಗಿಂದ ಅವಾಗೆ ರಿಸಲ್ಟ್ ಕೊಟ್ಟಾರೆ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ, ಆ ಪುಣ್ಯ ಪಾಪಗಳೆಂಬುದು ತಮ್ಮಿಷ್ಟ ಕಂಡಿರೆ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಆ ಇವತ್ತಿನ ಈ ನಾಲಿಗೆ ಮೇಲೆ ನಮ್ಮ ಜೀವನವಿದೆ. ಈ ನಾಲಿಗೆ ಸತ್ಯದ ಪರವಾಗಿ ಬದುಕಬೇಕು, ಸುಳ್ಳನ್ನು ತಿರಸ್ಕಾರ ಮಾಡಬೇಕಂತ ಹೇಳ್ತಾರೆ ನಮ್ಮ ಬಸವಾದಿ ಶರಣರು. ಇವತ್ತೇನು ನಡೀತಾ ಇದೆ? ಬಹಳ ಮತ್ತೊಂದು ಥರ ಹೊಂಚು ಹಾಕ್ತಾ ಇದ್ದಾರೆ ಬಸವಣ್ಣರ ತತ್ವ ಇನ್ನೂ ಕಲಬೆರಕೆ. ಯಾಕಂದ್ರೆ ಜನಗಳು ವಚನ ಓದೋದಿಲ್ಲ, ಹ್ಞೂ ದುಶ್ಚಟಕ್ಕೆ ಬಲಿ ಆಗಿದ್ದಾರೆ. ಇವರ ಕೈಯಲ್ಲಿ ಹೆಗಲ ಮೇಲೆ ಕೆಂಪು ಶಾಲ್ ಹಾಕಿ ಜೈ ಶ್ರೀರಾಮನ್ ಜೈ ಬಜರಂಗ್ ಬಲಿ ಅಂತ ಹೇಳಿ ಎಲ್ಲ ಯುವಕರು ದಾರಿ ತಪ್ಪಿಸ್ತಾ ಇದ್ರಲ್ಲ. ಹಾಂ, ನೀವೆಲ್ಲ ಸಮಾಜದ ಬಗ್ಗೆ ಕಳಕಳಿ ಇರ್ತಿತ್ತಪ್ಪ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಾವಿರಾರು ಮಠಗಳ ಮಾನ್ಯರು ತಾವೆಲ್ಲರೂ ನಮ್ಮ ಯುವಕರಿಗೆ ಜೈ ಬಸವ, ವಿಭೂತಿ ಹಚ್ಕೋರಿ, ಲಿಂಗ ಪೂಜೆ ಮಾಡ್ಕೋರಿ, ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ ಅಂತೇಳಿ ಹೇಳಿದ್ರಾ? ಹಾಂ, ವೇದಿಕೆ ಮೇಲೆ ಒಂದು ಹೇಳ್ತ್ರಿ, ಅಲ್ಲಿ ಮಠದಲ್ಲಿ ಒಂದು ಹೇಳ್ತ್ರಿ, ಎಲ್ಲ ಮೂಢನಂಬಿಕೆಗಳು ಮಾಡ್ತಾ ಇದ್ರಿ. ನಾವು ನೋಡಿದೇವಲ್ಲ ಎಷ್ಟೋ ಜಾಗದಲ್ಲಿ. ಮತ್ತು ವಚನ ಒಬ್ಬರು ನಮ್ಮ ಬಸವಕಲ್ಯಾಣ ತಾಲೂಕದಲ್ಲಿ ವಚನ ಗ್ರಂಥ ಬಿಡುಗಡೆ ಮಾಡ್ತಾರೆ ಮಾಡಿದಾರಂತ. ಹಾಂ, ತಿಂಗಳಿಗೆ ನೂರಾರು ಸುಳ್ಳುಗಳು, ಸುಳ್ಳು ಪಳ್ಳು ಹೊಳ್ಳು ಏನು ಈ ದೆವ್ವ ಭೂತ ಅದು ಇದು ಅಂತ ಹೇಳಿ ಮಾಡ್ತಾ ಇದ್ರಲ್ಲ, ಇವೆಲ್ಲ ಭಾಳ ಭಾಳ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಅಂದ್ರೇನು? ಒಂದು ವೇಳೆ ನೀವೆಲ್ಲರೂ ಬದಲಾವಣೆಯಾಗಿ ಬಸವಣ್ಣನವರನ್ನ ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಏಕದೇವ ಉಪಾಸನೆ, ಏಕಲಿಂಗ ನಿಷ್ಠೆವಂತರನ್ನಾಗಿ ಮಠಗಳೆಲ್ಲ ಆದ್ರೆ ಅಂದ್ರ ನಿಜಕ್ಕೂ ಈ ಭೂಮಿಯ ಮೇಲೆ ಭ್ರಷ್ಟಾಚಾರ ಎಲ್ಲವೂ ನಿಂತು ಹೋಗುತ್ತದೆ. ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು ಎಲ್ಲರೂ ಹೋಗುತ್ತಾರೆ. ಮತ್ತೆ ಈ ಪ್ರಾಣಿ ಹಿಂಸೆ ಮಾಡ್ತಕ್ಕಂಥವ್ರು ಈಗ ಹಾಡೆ ಹಗಲ ಬ್ಯಾಂಕುಗಳೆಲ್ಲ ದರೋಡೆ ಆಗ್ತಾ ಇವೆ ಕರ್ನಾಟಕ ರಾಜ್ಯದಲ್ಲಿ. ಏನೆಲ್ಲ ನಡೀತಾ ಇದೆ ಹೆಣ್ಮಕ್ಳ ಮೇಲೆ. ಆ ಧರ್ಮಸ್ಥಳದಲ್ಲಿ ದೇವ್ರ ಹೆಸರ ಮೇಲೆ ಎಷ್ಟೋ ಸಾವಿರಾರು ಎಕರೆ ಜಮೀನು ಹೊಡ್ಕೊಂಡಿದ್ರಂತೆ. ಅವರಿಗೆ ಹೆಲ್ಪ್ ಮದತ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಕೆಲವರು. ಅದು ಲಿಂಗಾಯತರು ಕರ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಸಾವಿಗೀಡಾಗಿದ್ದಾರೆ ಹೆಣ್ಮಕ್ಳು. ಈ ದೇವರ ಈ ಲಪಡ ಏನದಲ್ಲ, ಇದು ಇದು ಮುಕ್ತ ಆಗಬೇಕು, ಇದು ನಿಲ್ಲಬೇಕು. ಆದ್ದರಿಂದ ತಮ್ಮ ತಮ್ಮನ್ನು ಮೆರೆಸುವುದನ್ನು ಬಿಡ್ರಪ್ಪ. ಸೃಷ್ಟಿಕರ್ತನ ತತ್ವ, ನಾವು ಇವತ್ತಿದ್ದೀವಿ, ನಾಳೆ ಹೋಗ್ತೀವಿ. ಈ ಬ್ರಹ್ಮಾಂಡ ಬಯಲು, ಅಲ್ಲಮ ಪ್ರಭು ಹೇಳುತ್ತಾರೆ, ಬಯಲು ಬಯಲನ್ನೇ ಬಿತ್ತಿ ಬಯಲು ಬಯಲನ್ನೇ ಬೆಳೆದು ಏನು ಬಯಲಾದರಯ್ಯ ಎಂದು ಹೇಳ್ತಾರಲ್ಲ. ಇವತ್ತೆಷ್ಟು ಕಷ್ಟ ನಷ್ಟಗಳಿವೆ. ಹಾಂ, ಯುವಕರು ಆ ಕೆಟ್ಟ ದಾರಿ ಹೋಗ್ತಾ ಇದ್ದಾರೆ, ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಶಿಕ್ಷಣದಲ್ಲಂತೂ ಗೊಳ್ಳ ಶಿಕ್ಷಣ ಇದೆ. ಹಾಂ, ಎಲ್ಲ ಕಡೆ ಅನ್ಯಾಯ, ಅತ್ಯಾಚಾರ, ದುಶ್ಚಟ, ದುರ್ಗುಣ ತುಂಬಿ ತುಳುಕ್ತಾ ಇದೆ. ನಾವು ಕೂಡ ಮಾಡ್ತಾ ಇದ್ದೀವಿ ದುಶ್ಚಟ. ಆದರೆ ನಾವು ಈ ಶರಣರ ವಿಚಾರಗಳು ತಿಳ್ಕೊಂಡ ಬಳಿಕ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಬರ್ತಾ ಇದೆ. ಇನ್ನೂ ಬದಲಾವಣೆ ಬರ್ಬೋದು, ಇನ್ನೂ ಬದಲಾವಣೆ ಬರ್ಬೋದು. ಜೀವನ ಆರೋಗ್ಯವಂತ ಶರೀರವನ್ನು ಇಟ್ಕೊಳ್ಳೋದು ಬರುತ್ತದೆ. ಇನ್ನೊಂದು ಬಸವಣ್ಣನವರ ವಚನ ಹೇಳಿ ನನ್ನ ಈ ವಿಚಾರ ಮುಗಿಸುತ್ತೇನೆ. ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ನೋಡಿ. ಈ ಭೂಮಿ ಮೇಲೆ ನಾವು ಹುಟ್ಟು ಒಂದೇ ಬರೋದು ಒಂದೇ ಸಲ. ಲೇಷನಿಸಿಕೊಂಡು ಐದು ದಿನ ಬದುಕಿದರೇನು? ಲಾಸ್ಟ್ ಕಡೆಗೆ ಹೇಳ್ತಾರೆ ಬಸವಣ್ಣನವರು, ನಮ್ಮ ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಅಂತ ಹೇಳಿದ್ರಲ್ಲಪ್ಪ. ಏನು ಬಿಟ್ಟಿದ್ದಾರೆ ಹೇಳ್ರಿ? ಎಲ್ಲವೂ ಇದೆ ವಚನಗಳಲ್ಲಿ. ನೀವು ಎಷ್ಟೇ ಸುಳ್ಳುಗಳು ವೀರಶೈವ ಲಿಂಗಾಯತ ಅಡ್ಡು ಒಂದೇ ಒಂದೇ ಅಂತ ಹೇಳ್ತಾ ಇದ್ರಲ್ಲ, ಏನು ಎಲ್ಲರೂ ಅನ್ಪಡಿಲ್ಲ, ಎಲ್ಲರೂ ಅಜ್ಞಾನಿಗಳಿಲ್ಲ. ಹಾಂ, ಪ್ರವಚನ ಹೇಳಿ ಹೇಳಿ ಕುರಿಗಳ ಪ್ಲೇ ಮುಂದೆ ಕೂಡ್ಸ್ಕೊಂಡು ಕಾಗಿ ಗುಬ್ಬಿ ಕತ್ತಿ ಹೇಳಿದವರು. ಈಗ ಇನ್ನೊಂದು ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. इसका मतलब क्या होता है? जो स्वार्थी लोग, कुतंत्रवादी लोग, क्वांडी मंचन्ना वर्ग लोग, जातिवादी लोग, ऊंच नीच भेदभाव करने वाले ये लोग, बगैर मेहनत के खाने वाले लोग, इन लोगों ने किनको आदत पड़ गई, अगर मठ के अंदर कोई स्वामी जी लिंगायत हो गया, उनका नाम पे मंदिर बनाना, हर साल को यात्रा करना। लेकिन असली जो शरणों ने क्या है, जो भी इंसान पैदा होकर आता माँ का गोद से, उन्होंने सब अंदर का भगवान को मानना पड़ेगा। जब तुम्हारा सब कुछ जो भी समस्या है पूरा परिहार होता है। तो इन लोगों ने क्या करे, पुराण, प्रवचन, शास्त्र, ये सब कहानी बोल बोल कर अपने बड़ेपना कर ले रखे थे। अपना शरणों ने क्या करे, बसवण्णा जी तम्मा मरे तो बोले तो हम भूल जाना। क्यों भूल जाना? जब तक हम जिंदा रहते ना तब तक अंदर का मालिक है बोलकर तो है ना। इतना तो सोचो, सोचो जरा, अंदर का मालिक चले गए ना, तुम राजा हो, प्राइम मिनिस्टर हो, राष्ट्रपति हो, एमएलए हो, एमपी हो, कोई मठ का जगत गुरु हो, कोई भी हो, जान जाने के बाद में कुछ नहीं मिलेगा। जब तक इसके अंदर का जो सृष्टि का मालिक का ज्ञान है ना, जान ज्ञान का शक्ति इनको इनको दिखाया है हमारा बसवा कल्याण की महात्मा बसवण्णा जी। लिंगायत धर्म, लिंगायत धर्म कल मैं छाती ठोकर बोलता हूँ। हाँ, सब अपने अपने बड़ेपना देख रहे। हुबली में वही कर रहे हैं, हम देखे ना कल हुबली में इतना पैसे इनको कौन दिए, हम लोग दिए सो है, हमारे सब कुछ दिए सो है, मठ को सब दिए, उनको पट्टाभिषेक करे, हाँ, उनको सब कुछ हम सेवा करें। लेकिन बसवण्णा जी का विचार अभी तलक कोई नहीं बोल रहे, अभी तलक बोल रहे हैं, लेकिन अपना अपना जो जो जरूरत है वचन वो यूज कर ले रहे। एक देवो उपासना का है। सुनो, आप सब लोगों को मैं हाथ जोड़कर विनती करता हूँ, बसवण्णा जी का धर्म एक देव उपासना का है, कोई मूर्ति का पूजा नहीं, कोई मूर्ति का पूजा नहीं। बसवण्णा जी का भी अगर हम पूजा फूल डालते हैं तो धर्म का गुरु बोलकर मानते हैं, लेकिन भगवान नहीं। भगवान यहाँ है, यहाँ अंदर। हमारे से कुछ भी गलती हो सकता है, लेकिन वचनों के अंदर, शरणों का संघ के अंदर हम गलती छोड़ सकते हैं। हमको तीर्थ क्षेत्र जा, जाने की जरूरत नहीं, चार धाम जाने का नहीं, कहीं धर्म स्थल को भी जाने का नहीं। बसवण्णा जी का विचार तुम्हारा जहाँ है, जो घर में है, तुम्हारा आंगन ही वाराणसी है। काशी को जाके मरने से मुक्ति मिलता बोले ना ये लोग। और वीरशैव लिंगायत दोनों एक है, एक है बोल के क्या ನಾವೆಲ್ಲರೂ ಏನು ಮರಳು ಕಾಣತ್ತೀವಾ ನಿಮ್ಮೆಲ್ಲರಿಗೆ? ಏನು ವಚನಗಳು ಯಾರೂ ಓದ್ತಾ ಇಲ್ಲ ಅಂತ ತಿಳ್ಕೊಂಡಿರಾ? ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕಪ್ಪ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ರಿ, ಯಾಕಪ್ಪ ಇಷ್ಟೊಂದು ಮೋಸ ಮಾಡ್ತಾ ಇದ್ರಿ, ಯಾಕಪ್ಪ ಇಷ್ಟೊಂದು ಕುತಂತ್ರ ಮಾಡ್ತಾ ಇದ್ರಿ. ಇವೆಲ್ಲ ಬಿಟ್ಟು ಕೊಡ್ರಿ. ಮತ್ತೆ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಮಾಡ್ತಾ ಇದ್ರಿ, ಅಲ್ಲಿ ಹುಬ್ಬಳ್ಳಿಯಲ್ಲಿ ಕುಂತ್ಕೊಂಡು ವೀರಶೈವ ಲಿಂಗಾಯತ ಎರಡು ಒಂದೇ ಅಂತ ಹೇಳ್ತೀರಿ. ಬಸವಣ್ಣನವ್ರು ದಸರಾ ದರ್ಬಾರ್ ಮಾಡಿದಾರಾ? ಹಾಂ, ಇಂಥವೆಲ್ಲ ಮಾಡಿದಾರಾ? ಗುಡಿಗಳ ಗುಂಡಾರಗಳನ್ನು ಕಟ್ಟಿದಾರಾ? ಗುಡಿಗಳಲ್ಲಿ ಇರ್ತಕ್ಕಂಥ ಮೂರ್ತಿಗಳ ಪೂಜೆ ಮಾಡಿದಾರ ಶರಣರು? ತೋರಿಸ್ರಿ, ಇತ್ ಅವ್ರ ವಚನಗಳು ತೋರಿಸ್ರಿ. ಯಾವುದರಿಂದ ಎರಡು ಸಾವಿರ ಐದುನೂರು ವಚನಗಳನ್ನು ನಾನು ಓದಿದ್ದೇನೆ, ಅವು ಯಾವುದರಲ್ಲಿ ಕೂಡ ಗುಡಿ ಗುಂಡಾರಗಳ ಬಗ್ಗೆ ಬರೆದಿಲ್ಲ, ಕಾವಿ ಬಟ್ಟಿಗಳ ಬ ಬರೆದಿಲ್ಲ, ಸನ್ಯಾಸಿ ಧರ್ಮ ಅಂಥೇಳಿ ಬರೆದಿಲ್ಲ, ಸತಿ ಪತಿ ಒಂದಾದ ಭಕ್ತಿ ಹಿತವಾಗಿರುವುದು ಶಿವನಿಗೆ ಅಂತ ಬರ್ದಾರಲ್ಲಪ್ಪ. ನಾನು ಈ ಅನ್ಯಾಯವನ್ನು ನೋಡಿ ನೋಡಿ ಕೇಳಿ ಕೇಳಿ ನನ್ನಿಂದ ಸುಮ್ಮನೆ ಕೂಡ್ಲಿಕ್ಕೆ ಆಗ್ತಾ ಇಲ್ಲ. ಕಳೆದ ಇಪ್ಪತ್ತಾರು ವರ್ಷದಿಂದ ಬಸವಣ್ಣನವರ ವಿಚಾರಗಳನ್ನು ಬಿಟ್ಟರೆ ನಾವು ಗಾಳಿ ಸಹಿತ ಹೋಗ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಿಗೆ ನಾವು ರಾತ್ರಿ ಹನ್ನೆರಡು ಗಂಟೆವರೆಗೆ ಹೋಗಿದ್ದೀವಿ. ಮರಣವೇ ಮಹಾನವಮಿ. ಶರಣರ ತ್ಯಾಗ ಬಲಿದಾನವನ್ನು ನಾವು ಕಂಡಾಗ ನಮ್ಮ ಕಣ್ಣಿನಿಂದ ರಕ್ತ ಬರುವುದು, ನೀರು ಬರುವಾಗ ರಕ್ತ ಬರಬೇಕಪ್ಪ. ಮಠಾಧೀಶರೇ ಮಠಾಧೀಶರೇ, ಈಗಲಾದರೂ ಬದಲಾವಣೆ ಆಗಿರಿ. ಈಗ ಆಗಿಲ್ಲಂದರೆ ಇವತ್ತಿಲ್ಲ ನಾಳೆ ಎಲ್ಲ ಮಠಗಳು ಬಸವ ಮಂಟಪಗಳಾಗಬೇಕಾಗುತ್ತದೆ ಎಂದು ನಾನು ಗ್ಯಾರಂಟಿಗೆ ಸಾಥ್ ಹೇಳ್ ಹೇಳ್ತಾ ಕೊನೆಯದಾಗಿ ಸರ್ವಜ್ಞರ ಒಂದು ವಚನ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ಏನಂತೀರ ಇದಕ್ಕೆ ಹೇಳಿ ನೋಡೋಣ. ನಿಮಗೆ ಸಾಕ್ಷಿಗಳು ಬೇಕಾದ್ರೆ ನೂರಾರು ಸಾಕ್ಷಿಗಳಿವೆ. ನೀವು ವಚನಗಳ ಕಲಬೆರಕೆ ಮಾಡಿ ಏನೇ ಬಂದು ಇದರಲ್ಲಿ ಹೀಗೆ ಹೇಳಿದ್ದಾರೆ, ಇದರಲ್ಲಿ ಹೀಗೆ ಹೇಳಿದ್ದಾರೆ ಅಂದರೆ ಅದರ ಉತ್ತರ ಬೇಕಾದಷ್ಟಿವೆ. ನಮ್ಮಂಥ ಸಾಮಾನ್ಯವರೆಗೂ ದವರು ಕೂಡ ಕನ್ನಡದಲ್ಲಿ ವಚನಗಳಿವೆಯಲ್ಲ, ನೀವು ಸಂಸ್ಕೃತದಲ್ಲಿ ಯಾಕೆ ಹೇಳ್ತೀರಪ್ಪ? ಸಂಸ್ಕೃತ ಯಾರಿಗಾದ್ರೂ ಒಕ್ಕಲಿಗರಿಗೆ ಗೊತ್ತಾಗ್ತದಾ? ಹಾಂ, ಕೂಲಿ ಕಾರ್ಮಿಕರಿಗೆ ಸಂಸ್ಕೃತ ಸಂಸ್ಕೃತ ಗೊತ್ತಾಗ್ತದಾ? ನಿಮ್ಮಂಥವ್ರು ಈ ಥರ ಮಾಡಿರುವುದರಿಂದಲೇ ಮಹಾತ್ಮ ಬಸವಾದಿ ಶರಣರು ಕನ್ನಡದ ವಚನಗಳನ್ನು ಬರೆದಿದ್ದಾರೆ ಎಂದು ನನಗೆ ಅರ್ಥವಾಗಿದೆ ಎಂದು ಹೇಳ್ತಾ, ಇದು ನಿಜಕ್ಕೂ ನಾವು ಈ ಕಣ್ಣಿನಿಂದ ಈ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು, ಎಲ್ಲರೂ ಕೂಡಿ ಬದುಕಬೇಕು, ಯಾರ ಮೇಲೆ ಯಾರ ದ್ವೇಷ ಬಹಳ ಮಾಡಬಾರದು. ಜಾತಿ ರಹಿತ ಸಮಾಜ ಕಟ್ಟಿದರು ಬಸವಣ್ಣನವರು, ಅದು ಮತ್ತೆ ಆಗಲಿ ಮತ್ತೆ ಆಗಲಿ ಎಂಬ ಒಂದೇ ಒಂದು ಕಳಕಳಿಯಿಂದ ಇದು ಎಂಟುನೂರ ಒಂದು ಸಾವಿರ ಏಳ್ನೂರ ಐವತ್ತೈದು ವಚನದ ವಿಡಿಯೋ ಇದೆ. ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ವಾಟ್ಸಪ್ ಗ್ರೂಪ್ದಲ್ಲಾಗಲಿ ನಾನು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಈ ಕಾರ್ಯ ಮಾಡುತ್ತಾ ಬಂದಿರುವುದರಿಂದ ನನಗೆ ಬಹಳ ಈ ಜನಕ್ಕೆ ಮೋಸ ಮಾಡ್ತಕ್ಕಂಥದ್ದನ್ನು ಕಂಡಾಗ ಪದೇ ಪದೇ ನಾನು ವಚನಗಳ ವಿಡಿಯೋ ಮಾಡಲಿಕ್ಕೆ ಕಾರಣ ಅಂದರೆ ಇದು ಒಂದೇ ಇದು ಒಂದೇ ನಾವು ಉಸಿರಿನಲ್ಲಿ ಉಸಿರಿರುವಾಗ ನಮಗೆ ಬಸವಣ್ಣನವರು ಬಿಟ್ಟರೆ ಲಿಂಗಾಯತ್ ಇಲ್ಲ, ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತ. ಹೀಗೆ ಎಲ್ಲ ಶರಣರು ಹೊಗಳಿದ್ದಾರೆ. ಎಲ್ಲರೂ ಬಸವಣ್ಣನವರನ್ನು ಧರ್ಮ ಗುರು ಎಂದು ಒಪ್ಪಿಕೊಂಡಿದ್ದಾರೆ. ಅಲ್ಲಮ ಪ್ರಭು ಆಗಲಿ, ಸಿದ್ದರಾಮೇಶ್ವರ ಆಗಲಿ, ಎಲ್ಲ ಅಕ್ಕ ಮಹಾದೇವಿ ಎಲ್ಲರ ಪ್ರೂಫ್ ಇವೆ, ನಿಮ್ ಎಷ್ಟು ಬೇಕಷ್ಟು ಸಾಕ್ಷಿಗಳಿವೆ. ಆದರೆ ಬಸವಣ್ಣನವರು ನೀವೆಲ್ಲರೂ ಏಕಲಿಂಗ ನಿಷ್ಠಾವಂತರಾಗಿರಪ್ಪ, ಒಬ್ಬ ದೇವನನ್ನು ನಂಬಿರಿ, ಎಲ್ಲ ಕೆಟ್ಟದನ್ನು ಬಿಟ್ಟಿರಲ್ಲ, ಅದಕ್ಕೆ ನೀವೇ ದೊಡ್ಡವರು ಅಂಥೇಳಿ ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಅವರು ಹೇಳಿದ್ದ. ಇಂಥ ಇತಿಹಾಸವನ್ನು ಇದ್ದರೂ ಕೂಡ ಜನರ ಕಣ್ಣಲ್ಲಿ ಮಣ್ಣು ಹಾಕ್ತಾ ಇದ್ರಲ್ಲಪ್ಪ ಸುಳ್ಳು ಹೇಳಿ, ಇದು ಬಿಟ್ಟು ಬಿಡಿ ಬಿಟ್ಟು ಬಿಡಿ ಅಂಥೇಳಿ ನಾನು ಬಸವ ಕಲ್ಯಾಣದ ಶರಣರ ನಾಡು ಬಸವ ಕಲ್ಯಾಣದಿಂದ ಈ ವಿನಂತಿ ಮಾಡಿಕೊಳ್ಳುತ್ತಾ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರಿಗೂ ಈ ರಾಜಕಾರಣಿಗಳು ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಇವರಿಗೆಲ್ಲ ಈ ವಿಡಿಯೋ ತಲುಪಲಿ ಎಂದು ನಾನು ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ತಾ, ಕೊನೆಯದಾಗಿ ಬಸವನಾಡು Anubhava mantapa ಶರಣರ ನಾಡು ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.